ವೀಕ್ಷಕರೇ, ಇತ್ತೀಚೆಗೆ ರೀಲ್ಸ್ ಹುಚ್ಚು ತುಂಬಾ ಹೆಚ್ಚಾಗಿದೆ ಅಂದರೆ ತಪ್ಪಾಗಲ್ಲ. ಏನಕ್ಕೆ ಅಂದರೆ ಒಂದು ಲೈಕು, ಕಮೆಂಟು ಮತ್ತು ಶೇರ್ಗೋಸ್ಕರ ಎಂಥದ ಒಂದು ರಿಸ್ಕ್ ಬೇಕಾದ್ರೂ ತಗೊಳ್ಳೋಕ್ಕೆ ಈಗಿನ ಜನ ಈಗ ಮುಂದಾಗಿದ್ದಾರೆ. ಅದರಲ್ಲೂ ಈಗಿನ ಕಾಲದಲ್ಲಿ ನೀವು ರೀಲ್ಸ್ನ ನೋಡ್ತಿದ್ರೆ ಆಲ್ಮೋಸ್ಟ್ ಎಷ್ಟು ರೀಲ್ಸ್ಗಳು ಮಾಡ್ತಾರೆ ಅಂತ ಅಂದರೆ, ಈಗ ಕೆಲವೊಬ್ಬರು ಬುದ್ಧಿ ಇದ್ದಿ ರೀಲ್ಸ್ ಮಾಡ್ತಾರೆ, ಇನ್ನೂ ಕೆಲವೊಬ್ಬರು ಬುದ್ಧಿ ಇಲ್ಲದೇನೆ ಇಲ್ಲಿ ರೀಲ್ಸ್ ಮಾಡ್ತಾರೆ. ಕೆಲವೊಬ್ಬರು ಇನ್ಫಾರ್ಮೇಷನ್ ಕೊಡೋಕ್ಕೆ ರೀಲ್ಸ್ ಮಾಡ್ತಾರೆ, ಇನ್ನೂ ಕೆಲವೊಬ್ಬರು ಇಲ್ಲ ಇನ್ಫಾರ್ಮೇಷನ್ನ ಹಾಳು ಮಾಡೋಕ್ಕೋಸ್ಕರನೇ ರೀಲ್ಸ್ ಮಾಡ್ತಾರೆ. ಆದರೆ ಇಲ್ಲಿ ಒಬ್ಬ ಡಾಕ್ಟ್ರ್ ಅನ್ಸ್ಕೊಂಡಿರೋರು ಒಂದು ರೀಲ್ ಮಾಡೋಕ್ಕೋಗಿ ಅವ್ರ ಪ್ರಾಣನೇ ಕಳ್ಕೊಂಡಿದ್ದಾರೆ. ಜಸ್ಟ್ ಇಪ್ಪತ್ತೇಳು ಸೆಕೆಂಡು ನದಿಗೆ ಹಾರಿದ ಡಾಕ್ಟರ್ ಅನನ್ಯ ಸಾವಿನ ಸುತ್ತ ಅನುಮಾನಗಳು ಈಗ ಆವರಿಸ್ಕೊಂಡಿದೆ. ಇವರು ನಾರ್ಮಲ್ ಆಗಿ ಈಗ ನೀರಿಗೆ ಹಾರಿದ್ದಾರೆ, ಆದರೆ ಒಂದು ಆ ಒಂದು ರೀಲ್ ಏನಿದೆ ಸಿಕ್ಕಾಪಟ್ಟೆ ಸದ್ದು ಕೂಡ ಮಾಡ್ತಿದೆ. ಇವರು ನೀರಿಗೆ ಹಾರಿ ಅವ್ರ ಪ್ರಾಣನ ಕೂಡ ಕಳ್ಕೊಂಡಿದ್ದಾರೆ. Ready, one two three jump. ಇದೇನು ರನ್ನಿಂಗ್ ರೇಸ್ ಅಂತ ಈಕೆ ಅಂದುಕೊಂಡಿದ್ಲ ಅಥವಾ ಪ್ರಕೃತಿಗೂ ಮೀರಿದ ತಾಕತ್ತು ನನ್ನ ಬಳಿ ಇದೆ ಅನ್ನೋ ಭ್ರಮೆಯಲ್ಲಿದ್ಲ ಗೊತ್ತಿಲ್ಲ. ಸ್ವಲ್ಪ ದೂರದಲ್ಲಿ ಕುಳಿತಿದ್ದ ಸ್ನೇಹಿತರು ಹೀಗೆ ಒನ್ ಟೂ ತ್ರೀ ಅಂತ ಮೂರು ಎಣಿಸಿದ್ದೇ ತಡ, ಬಂಡೆ ಮೇಲೆ ನಿಂತಿದ್ದ ಅವರು ಥಪ್ ಅಂತ ನದಿಗೆ ಹಾರಿ ಪ್ರಾಣ ಬಿಟ್ಟಿದ್ದಾರೆ. ಆಳವಾದ ನೀರಿಗೆ ಬಿದ್ದವಳು ಕೆಲ ಸೆಕೆಂಡ್ಗಳ ಕಾಲ ನೀರಿನಲ್ಲಿ ಈಜೋಕೆ ಪ್ರಯತ್ನ ಪಟ್ಟಿದ್ದಾಳೆ. ಇನ್ನೇನು ಜಂಪ್ ಮಾಡಾಯ್ತು, ದಡ ಸೇರೋಣ ಅಂತ ಬರ್ತಿದ್ದವಳು ಏಕಾಏಕಿ ಕಣ್ಮರೆಯಾಗಿದ್ದಾಳೆ. ನೀರಿಗೆ ಬಿದ್ದಾಗ ಕಂಡಿದ್ದಷ್ಟೇ, ಅಲ್ಲಿಂದ ಏನಾಯ್ತು ಅನ್ನೋದೇ ಗೊತ್ತಾಗಿಲ್ಲ. ಜಸ್ಟ್ ಇಪ್ಪತ್ತೇಳು ಸೆಕೆಂಡ್ಗಳ ಈ ವಿಡಿಯೋ ಅಕ್ಷರಶಃ ದಿಗಿಲು ಹುಟ್ಟಿಸುತ್ತೆ, ನೋಡಿದವರ ಎದೆ ಕಂಪಿಸುವಂತೆ ಮಾಡ್ತಿದೆ. ಎತ್ತರದ ಬಂಡೆಗಲ್ಲಿನ ಮೇಲೆ ಕಪ್ಪು ಬಣ್ಣದ ಟೀ ಶರ್ಟ್ ಒಂದನ್ನು ಹಾಕಿಕೊಂಡು ಹುಡುಗಿ ನಿಂತಿದ್ದಳು. ಅವಳಿಂದ ಸ್ವಲ್ಪ ದೂರದಲ್ಲಿ ಇನ್ನೊಬ್ಬ ಯುವತಿ ಕೈಯಲ್ಲಿ ಮೊಬೈಲ್ ಹಿಡಿದುಕೊಂಡು ಕೂತಿದ್ದಳು. ಈಕೆ ನದಿಗೆ ಹಾರುತ್ತಿದ್ದನ್ನು ಆಕೆ ವಿಡಿಯೋ ಮಾಡಿದ್ದಾಳೆ ಅನ್ನೋದು ನೋಡಿದ್ರೆ ಅರ್ಥ ಆಗುತ್ತೆ. ಇತ್ತ ಇನ್ನೊಂದು ಬದಿಯಲ್ಲಿ ಯುವತಿ ನದಿಗೆ ಹಾರೋದನ್ನು ಮತ್ತೊಬ್ಬ ಯುವಕ ವಿಡಿಯೋ ಮಾಡುತ್ತಿದ್ದಾನೆ. ಇವನು ಒನ್ ಟೂ ತ್ರೀ ಅಂತ ಕೌಂಟ್ ಡೌನ್ ಕೊಟ್ಟಿದ್ದೇ ತಡ, ಯುವತಿ ಜಂಪ್ ಮಾಡಿದ್ದಾಳೆ. ಮುಂಜಾನೆ ಹೊತ್ತಿನಲ್ಲಿ ತುಂಗಭದ್ರಾ ನದಿ ಬಳಿ ಬಂದಾಕೆಗೆ ನೀರಿನಲ್ಲಿ ಈಜೋ ಆಸೆ ಮೂಡಿದೆ ಅಂತ ಕಾಣಿಸುತ್ತೆ. ನದಿ ಬಳಿ ಬಂದವಳೆ ಕಲ್ಲು ಬಂಡೆಯ ಮೇಲಿಂದ ನದಿಗೆ ಹಾರಿಯೇ ಬಿಟ್ಟಿದ್ದಾರೆ. ಆದರೆ ನದಿಗೆ ಹಾರಿದವಳು ಏನಾದ್ಲು ಅನ್ನೋದೇ ಗೊತ್ತಾಗಿಲ್ಲ. ನದಿಗೆ ಬಿದ್ದವಳು ನಾಪತ್ತೆಯಾಗಿದ್ದಾಳೆ. ಅಂದ ಹಾಗೆ ಇಲ್ಲಿ ಈ ರೀತಿ ಹುಚ್ಚು ಹುಚ್ಚಾಗಿ ನೀರಿಗೆ ಹಾರಿದ್ಯಾಕೆ? ಸಾಮಾನ್ಯ ಮಹಿಳೆ ಅಲ್ಲವೇ ಅಲ್ಲ, ಈಕೆಯೊಬ್ಬಳು ಡಾಕ್ಟರ್. ಹಂಪಿಯ ಸಣ್ಣಾಪುರದ ತುಂಗಭದ್ರಾ ನದಿ ಇದು. ಮೊನ್ನೆ ಬುಧವಾರ ಮುಂಜಾನೆ ಹೈದರಾಬಾದ್ನಿಂದ ಬಂದಿದ್ದ ವೈದ್ಯೆ ಅನನ್ಯ ರಾವ್ ಬಂಡೆಯ ಮೇಲೆ ನಿಂತು ಇಪ್ಪತ್ತು ಅಡಿ ಮೇಲಿಂದ ನದಿಗೆ ಹಾರಿದ್ದಾರೆ. ಆದರೆ ನದಿಗೆ ಹಾರಿದ ಅನನ್ಯ ನೀರಿಂದ ಮೇಲೆ ಎದ್ದೇ ಇಲ್ಲ. ನೀರಲ್ಲಿ ಕೊಚ್ಚಿಕೊಂಡು ಹೋದವಳು ಏನಾದ್ಲು ಅನ್ನೋ ಸುಳಿವು ಕೂಡ ಸಿಕ್ಕಿಲ್ಲ. ಅಂದ ಹಾಗೆ ಅನನ್ಯ ಈಜು ಬರದೆ ನೀರಿಗೆ ಇಳಿದಿಲ್ಲ. ಆಕೆ ಪಕ್ಕಾ ಸ್ವಿಮ್ಮರ್. ಡಾಕ್ಟರ್ ಅನನ್ಯಾಗೆ ಈಜು ಚೆನ್ನಾಗಿಯೇ ಬರ್ತಿತ್ತು. ಆದರೆ ನಿಮಗೊಂದು ವಿಷಯ ಗೊತ್ತಿರಲಿ, ಈಜು ಬರುತ್ತೆ ಅಂದಾಕ್ಷಣ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜೋದಕ್ಕೂ ಹರಿಯೋ ನೀರಿನಲ್ಲಿ ಈಜೋದಕ್ಕೂ ತುಂಬಾ ವ್ಯತ್ಯಾಸವಿದೆ. ಆಳವಾಗಿರೋ ಹಾಗೂ ನೀರಿನ ಹರಿತದ ವಿರುದ್ಧ ದಿಕ್ಕಿನಲ್ಲಿ ಈಜೋದಕ್ಕೆ ತುಂಬಾನೇ ಅನುಭವ ಹಾಗೂ ಪರಿಣಿತ ಇರಬೇಕು. ಜಾಗದ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ಅಲ್ಲಷ್ಟು ಆಳ ಇದೆ ಅನ್ನೋದನ್ನು ತಿಳಿದುಕೊಳ್ಳುವುದಕ್ಕೆ ಹೋಗಿಲ್ಲ, ನೀರಿನ ರಭಸದ ಬಗ್ಗೆ ಕಿಂಚಿತ್ತೂ ಕೂಡ ಅರಿಯಿಲ್ಲ. ಒಬ್ಬಳು ಡಾಕ್ಟರ್ ಆಗಿದ್ದರೂ ಕೂಡ ಇದ್ಯಾವುದನ್ನೂ ಯೋಚನೆ ಮಾಡದೆ ಅನನ್ಯ ಸುಖ ಸುಮ್ಮನೆ ನೀರಿಗೆ ಹಾರಿಬಿಟ್ಲ. ಅಂದ ಹಾಗೆ ನೀರಿಗೆ ಹಾರಿದ ಅನನ್ಯ ರಾವ್ ಹೈದರಾಬಾದ್ನ ನ್ಯಾಮಪಲ್ಲಿ ಮೂಲದವರು. ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯ ಆಗಿದ್ದವರು. ಬಿಡುವಿದ್ದ ಸಮಯದಲ್ಲಿ ಅನನ್ಯಗೆ ಬೇರೆ ಬೇರೆ ಊರುಗಳನ್ನು ಸುತ್ತಾಡೋದು ಅಂದ್ರೆ ತುಂಬಾ ಇಷ್ಟ. ಇದೇ ಕಾರಣಕ್ಕೆ ಅನನ್ಯ ಕೊಪ್ಪಳದ ಗಂಗಾವತಿ ತಮ್ಮಿಬ್ಬರ ಫ್ರೆಂಡ್ಸ್ ಜೊತೆ ಟ್ರಿಪ್ಗೆ ಬಂದಿದ್ದಳಂತೆ. ಗಂಗಾವತಿ ತಾಲೂಕಿನ ಸಾಣಾಪುರದ ಗ್ರಾಮದ ವೈಟ್ ಸ್ಟ್ಯಾಂಡ್ ಗೆಸ್ಟ್ ಹೌಸ್ನಲ್ಲಿ ಅನನ್ಯ ಅಂಡ್ ಫ್ರೆಂಡ್ಸ್ ಸ್ಟೇ ಕೂಡ ಮಾಡಿದ್ದರಂತೆ. ಅದ್ಯಾಕೋ ಏನೋ ಬುಧವಾರ ಮುಂಜಾನೆ ನದಿಯಲ್ಲಿ ಈಜಬೇಕು ಅಂತ ಅನಿಸಿದೆ. ಗೆಸ್ಟ್ ಹೌಸ್ ಹಿಂಭಾಗದಲ್ಲೇ ನದಿ ಇರೋ ಕಾರಣ ಇಬ್ಬರ ಫ್ರೆಂಡ್ಸ್ ಜೊತೆ ಸೀದಾ ನದಿ ಬಳಿ ಹೋಗಿದ್ದಾಳೆ. ತುಂಗಾ ನದಿಗೆ ಬಂಡೆ ಮೇಲಿಂದ ಹಾರಿದ್ದಾಳೆ. ಆಮೇಲೆ ನೀರಿನ ರಭಸಕ್ಕೆ ಕೊಚ್ಚಿ ಹೋದವಳು ನಾಪತ್ತೆಯಾಗಿ ಬಿಟ್ಟಿದ್ದಾಳೆ. ಅನನ್ಯ ತಂದೆ ಕೂಡ ದೊಡ್ಡ ಡಾಕ್ಟರ್. ಹೈದರಾಬಾದ್ನ ಖಾಸಗಿ ಆಸ್ಪತ್ರೆಯಲ್ಲಿ ವೈದ್ಯರಾಗಿರುವ ಅನನ್ಯ ಅಪ್ಪ ಮನಮೋಹನ್ ರಾವ್ಗೆ ತುಂಬಾನೇ ಒಳ್ಳೆ ಹೆಸರಿದೆ. ಅವರದ್ದೇ ಸ್ವಂತ ಆಸ್ಪತ್ರೆ ಕೂಡ ಇದೆ. ಮಗಳನ್ನು ಡಾಕ್ಟರ್ ಮಾಡೋದಕ್ಕೆ ತಂದೆ ಸಾಕಷ್ಟು ಶ್ರಮ ಹಾಕಿದ್ದಾರೆ. ಮಗಳು ಬೇರೆ ರಾಜ್ಯಕ್ಕೆ ಹೋಗಿ ಮಗಳು ಮಾಡಿಕೊಂಡಿರೋ ಅನಾಹುತದ ಬಗ್ಗೆ ಗೊತ್ತಾಗುತ್ತಿದ್ದಂತೆ ಅನನ್ಯ ತಂದೆ ತಾಯಿಯ ದುಃಖ ಮುಗಿಲು ಮುಟ್ಟಿದೆ. ಮಗಳನ್ನು ನೆನೆದು ಅಕ್ಷರಶಃ ಕಣ್ಣೀರು ಹಾಕುತ್ತಿದ್ದಾರೆ ತಂದೆ ತಾಯಿ. ಮಗಳೇ ಏನಾಯ್ತಮ್ಮ ಅಂತ ಹೆತ್ತ ಕರುಳು ಆಕ್ರಂದಿಸುತ್ತಿದೆ. ಜೊತೆಯಲ್ಲಿ ಬಂದಿದ್ದ ಗೆಳತಿಯರಿಗೆ ಏನಾಯ್ತಮ್ಮ ನನ್ನ ಮಗಳಿಗೆ ಏನಾಯ್ತು ಅಂತ ಅನನ್ಯ ತಾಯಿ ಕೇಳಿದ್ರೆ ಯಾರ ಬಳಿಯೂ ಉತ್ತರವಿಲ್ಲ. ಮಗಳು ಮಾಡ್ಕೊಂಡ ಅನಾಹುತಕ್ಕೆ ಈ ತಾಯಿ ಜೀವ ಗೋಳಾಡುತ್ತಿರುವುದನ್ನು ನೋಡಿದರೆ ಕರುಳು ಕಿವಿಚುದಂತಾಗುತ್ತದೆ. ನನ್ನ ಮಗಳು ನನಗೆ ಬೇಕು, ನಿಮ್ಮನ್ನೇ ನಂಬಿ ಕಳುಹಿಸಿದ್ದೆ ತಾನೆ, ನಾನು ಹೇಗೆ ಬದುಕೋದು ಈಗ? ರಾತ್ರಿಯೆಲ್ಲ ಹುಡುಕಾಡಿದ್ರೂ ಸಿಗ್ತಿಲ್ಲ, ಯಾರೆಲ್ಲ ಇದ್ರಿ, ನನಗೆ ನನ್ನ ಮಗಳನ್ನು ತೋರಿಸಿ ಪ್ಲೀಸ್, ನಿಮ್ಮ ಕಾಲಿಗೆ ಬೀಳ್ತೀನಿ, ನನ್ನ ಮಗಳೇ ನನಗೆ ಪ್ರಾಣ. ಅಯ್ಯೋ ಮಕ್ಕಳು ಹೇಳಿದ್ರೆ ಕೇಳಲ್ವೇ, ದೇವರ ದರ್ಶನ ಮಾಡ್ತೀನಿ ಅಂದಿದ್ದಕ್ಕೆ ಕಳಿಸಿದ್ದೆ, ಎಲ್ಲಮ್ಮ ನನ್ನ ಮಗಳು ಅಂತ ಆ ಸ್ನೇಹಿತರ ಹತ್ರ ಈ ತಾಯಿ ಬೇಡಿಕೊಂಡಿದ್ದಾರೆ. ದುರಂತ ಏನಂದ್ರೆ ಅನನ್ಯ ರಾತ್ರಿಯೆಲ್ಲ ಕೂತು ರಾಮಾಯಣ ಓದಿದ್ದಳಂತೆ, ಉಪವಾಸ ಇದ್ದು ರಾಮಕೋಟಿ ಬರೆದಿದ್ದಳಂತೆ, ಆಂಜನೇಯ ದರ್ಶನ ಮಾಡಿದ್ದಳಂತೆ. ಆದ್ರೆ ದೇವರು ಮಾತ್ರ ಅನನ್ಯ ಬಾಳಲ್ಲಿ ಎಂದಿಗೂ ಕ್ಷಮಿಸಲಾರದ ದ್ರೋಹ ಮಾಡಿಬಿಟ್ಟಿದ್ದಾನೆ. ನನ್ನ ಮಗಳಿಗೆ ಒಂದೇ ಒಂದು ಕೆಟ್ಟ ಚಟ ಇರಲಿಲ್ಲ, ಅವಳಿಗ್ಯಾಕೆ ಹೀಗಾಯ್ತು ಅಂತ ಅನನ್ಯ ಕುಟುಂಬ ಕಣ್ಣೀರಿಡುತ್ತಿದೆ.